Hi all, welcome to my YouTube channel and ಎಲ್ಲರಿಗೂ ಹ್ಯಾಪಿ ದೀಪಾವಳಿ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಏನಪ್ಪ ಸ್ಪೆಷಲ್ ಅಂತಂದರೆ, ದೀಪಾವಳಿ ಆಗೋದ್ರಿಂದ ನಾನಿವತ್ತು ದೇವಸ್ಥಾನಕ್ಕೆ ಹೋಗಿದ್ದೆ. ಸೊ ಅದ್ರದ್ದು ಕ್ಲಿಪ್ಪಿಂಗ್ಸ್ ನಾನಿಲ್ಲಿ ಆ್ಯಡ್ ಮಾಡ್ತೀನಿ. ಬಂಡಿ ಮಕ್ಕಳಮ್ಮ ದೇವಸ್ಥಾನಕ್ಕೆ ಹೋಗಿದ್ದು. ನಂದು ಪೂಜೆ ಮುಗ್ದಿದೆ ಇವಾಗ. ಈಗ 11:15 ಟೈಮ್ ಆಗಿದೆ. ಸೊ ಇವಾಗ ಹೋಗೋಣ ದೇವಸ್ಥಾನಕ್ಕೆ. ಇಲ್ಲಿಂದ ಒಂದು 15 ಮಿನಿಟ್ಸ್ ಆಗುತ್ತೆ. ಸೊ ನಂಗೆ ಆಟೋ ಸಿಕ್ಕಿ ಹೋಗೋಷ್ಟರಲ್ಲಿ ಮೋಸ್ಟ್ಲಿ ಒಂದು 11:45 ಆಗ್ಬೋದು. ಅಲ್ಲಿ ಹೋದ್ಮೇಲೆ ರಶ್ ಹೆಂಗಿರುತ್ತೆ, ಎಷ್ಟೊತ್ತು ದರ್ಶನ ಆಗುತ್ತೋ ಗೊತ್ತಿಲ್ಲ, ನೋಡೋಣ.
ನಾನು ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ 11:40 ಆಗಿತ್ತು. ಈಚೆಯಿಂದನೇ ಫುಲ್ ಕ್ಯೂ ಇತ್ತು. ಸಿಕ್ಕಾಪಟ್ಟೆ ಜನ. ಹೆಂಗೆ ಧರ್ಮಸ್ಥಳದಲ್ಲಿ ಧರ್ಮ ದರ್ಶನಕ್ಕೆ ನಿಂತಿರ್ತಾರೋ ಆ ಥರ ಜನ ಇದ್ದರು. ನಾನು ಅಂದ್ಕೊಂಡೇ ಇರಲಿಲ್ಲ. ತುಂಬ ಜನ ಲೈನಿಂದ ವಾಪಸ್ ಬಂದುಬಿಟ್ರು. ಬಟ್ ನಾನು ದೇವ್ರ ಹತ್ರ ಒಂದೇ ಕೇಳ್ಕೊಂಡಿದ್ದೆ, ದೇವರೇ ನಾನು ತುಂಬ ದಿವಸ ಆದ್ಮೇಲೆ ಬಂದಿದ್ದೀನಿ, ನೀನೇ ನಿನ್ನ ದರ್ಶನನ ಪಡಿಸ್ಕೋಬೇಕು ಅಂತ. ಬಟ್ ಹಂಗೆ ಕೇಳಿ ಒಂದು 5 ಮಿನಿಟ್ಸ್ಗೆ ನಮ್ಮ ಕ್ಯೂ ಎಷ್ಟು ಫಾಸ್ಟಾಗಿ ಮೂವ್ ಆಯಿತು ಅಂದರೆ, ಅಂಡ್ ಒಳಗಡೆ ಬಂದಿದ ತಕ್ಷಣ 100 ರುಪೀಸ್ ಟಿಕೆಟ್ ತೊಗೊಂಡೆ. ಅದ್ರಲ್ಲಿ ಒಂಚೂರು ಜನನೇ ಇರಲಿಲ್ಲ, ಅಷ್ಟು ಕಮ್ಮಿ ಜನ ಇದ್ದರು. ನೀವೇ ನೋಡ್ತಿರ್ಬೋದು ಇಲ್ಲಿ ಆ ಗೇಟಿಂದನೇ ಇರೋದು ಯಾವಾಗಲೂ ನಾರ್ಮಲಾಗೆ, ಬಟ್ ಇವತ್ತು ಜನನೇ ಇರಲಿಲ್ಲ ಗರ್ಭಗುಡಿ ನೋಡಿ ಒಳಗಡೆ. ಆ್ಯಂಡ್ ಅದಾದಮೇಲೆ ಪ್ರಸಾದ ಕೊಟ್ಟರು, ಪ್ರಸಾದ ತಿನ್ಕೊಂಡು ಮನೆ ಕಡೆ ಬಂದೆ.
ಇವತ್ತು ನಾನು ಬಂಡಿ ಮಕ್ಕಳಮ್ಮ ದೇವಸ್ಥಾನಕ್ಕೆ ಹೋದಾಗ ಇವರು ಶಾರ್ಟ್ ಮೂವಿ ಮಾಡ್ತಾರಲ್ಲ, ಅವ್ರ ನೇಮ್ ನಂಗೆ ಗೊತ್ತಿಲ್ಲ. ಸೊ ಅವರು ಕೂಡ ಬಂದಿದ್ದರು. ಅವರು ಮತ್ತು ಆ ಚಿಕ್ಕ ಹುಡುಗ ಮಾಡ್ತಾನೆ ಪಂಚ್ ಡೈಲಾಗ್ಸ್ಗಳನ್ನ ಹೇಳ್ಕೊಂಡು, ಅದಕ್ಕೆ ಸೊ ಅದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡು.
ನೋಡಿದ್ರಲ್ಲ, ನನ್ನ ಡೇ ಈ ಥರ ಸ್ಪೆಂಡ್ ಆಯಿತು. ಆ್ಯಂಡ್ ನಾನು ಈ ವಿಡಿಯೋ ಮಾಡ್ತಿರೋ ಕಾರಣ ಏನು ಅಂದರೆ, ನಾನು ನಿನ್ನೆ ಲೈಕ್ 2 ಡೇಸ್ ಬ್ಯಾಕ್ ಒಂದು ಗೋಲ್ಡ್ ಇಯರಿಂಗ್ಸ್ನ ಪರ್ಚೇಸ್ ಮಾಡಿದ್ದೀನಿ. ತಮ್ಲೈನಲ್ಲಿ ನೀವು ನೋಡಿರ್ಬೋದು ಆಲ್ರೆಡಿ. ನಾನು ಗೋಲ್ಡ್ ಪರ್ಚೇಸ್ ಮಾಡಿದ್ದು 9,235 ರುಪೀಸ್ಗೆ. ಅದೆಲ್ಲ ಅನ್ಕೋಬೋದು ಹೇಗೆ, ಅವತ್ತೊಂದು ಪ್ರೈಸ್ ಬಂದು ಆ್ಯಕ್ಚುಲಿ 11,995 ಇತ್ತು. ಬಟ್ ನನಗೆ ಹೆಂಗೆ 9,300 ರುಪೀಸ್ ಸಿಕ್ತು ಅಂತ ಅಂದರೆ, ಫುಲ್ ವಿಡಿಯೋ ಲಾಸ್ಟ್ವರೆಗೂ ನೋಡಿ ಹೇಳ್ತೀನಿ. ಫಸ್ಟು ನಾನು ಇಯರಿಂಗ್ಸ್ ತೋರಿಸ್ಬಿಡ್ತೀನಿ ನಿಮಗೆ. ನಾನು ಇದ್ದು ಶಾಪ್ದು ವೀಡಿಯೋನೂ ನಾನು ಹಾಕ್ತೀನಿ, ಶಾಪಲ್ಲಿ ತೊಗೊಂಡಿದ್ದಿದ್ದು. ಆ್ಯಂಡ್ ನನಗೆ ಪೂಜೆ ಮಾಡಿದ್ದೆ, ಸೊ ರೋಸ್ ಹಂಗೆ ಇದೆ. ಅಮ್ಮ ಇದಕ್ಕೆಲ್ಲ ಅರ್ಶಿನ ಕುಂಕುಮ ಹಾಕ್ಬಿಟ್ಟು ಬಾಕ್ಸ್ನ ಡಮರ್ ಮಾಡಿದ್ದಾರೆ. ಸೊ ಬಾಕ್ಸಲ್ಲೇ ತೋರಿಸ್ಬೇಕಂದ್ರೆ ಈ ಥರ, I guess focus ಆಗ್ತಾ ಇರುತ್ತಾ ಅಲ್ವೋ, ಹೀಗಿದೆ ಇದು. ನಾನು ಆ್ಯಕ್ಚುಲಿ ಎರಡು ಇಟ್ಕೊಂಡಿದ್ದೆ, ಅದ ಇದ ಅದ ಇದ ಅಂತ ತುಂಬ ಕನ್ಫ್ಯೂಷನ್ನಲ್ಲಿ ಇದ್ದೆ ಆ್ಯಕ್ಚುಲಿ ನಾನು. ಅದು ಬೇಕಾ ಇದು ಬೇಕಾ, ಅದು ತೊಗೊಳ ಇದು ತೊಗೊಳ ಅಂತ. ಆ್ಯಂಡ್ ಫೈನಲಿ ಒಂದು 2-3 ಮೆಂಬರ್ಸ್ ಸಜೆಷನ್ಸ್ ಮೇಲೆ ನಾನು ಈ ಓಲೆನ ತೊಗೊಂಡೆ. ಹೇಗಿದೆ? ಬಟ್ ಇದು ನಾವು ಡೈರೆಕ್ಟಾಗಿ ನೋಡೋದಕ್ಕೂ ಆ್ಯಂಡ್ ಹಾಕ್ಕೊಂಡ್ಮೇಲೆ ಅನ್ಸೋದಕ್ಕೂ ತುಂಬ ಡಿಫ್ರೆನ್ಸ್ ಅನಿಸುತ್ತೆ. ಇವಾಗ ನೋಡುವಾಗ ನೋಡಿ ನಿಮಗೆ ಅಷ್ಟು ಗೊತ್ತಾ ಅಂದರೆ
ಏನೋ ಸಿಂಪಲ್ ಅಥವಾ ಏನೋ ಅಂತ ಅನಿಸುತ್ತೆ, ಬಟ್ ಇದು ಹಾಕ್ಕೊಂಡಾಗ ಎಷ್ಟು ಲುಕ್ ಇದೆ ಅಂತ ಅಂದರೆ ನಾನು ಹಾಕ್ಕೊಂಡು ನಿಮ್ಗೆ ತೋರಿಸ್ತೀನಿ. ಸೊ ನೋಡಿ, ಹಾಕ್ಕೊಂಡಿದ್ದೀನಿ, ಹಿಂಗೆ ಕಾಣಿಸ್ತಿದೆ ಅಂತ. ನಂಗೆ ಗೊತ್ತಿಲ್ಲ ಕ್ಯಾಮ್ರಾದಲ್ಲಿ ಕರೆಕ್ಟಾಗಿ ಕಾಣಿಸ್ತಿದೆಯೋ ಇಲ್ವೋ ಅಂತ, ಬಟ್ ಅದು ಹಾಕ್ಕೊಂಡಾಗಲೇ ಆ ಲುಕ್ ಗೊತ್ತಾಗೋದು. ನನಗೆ ಹಾಕ್ಕೊಂಡಾಗ ಲೈಕ್ ಒಂದು 80% ಫಿಕ್ಸ್ ಆಗಿದೆ ಇದೇ ಇಲ್ಲ ಅಂತ. ಬಟ್ ನನಗೆ ಸ್ವಲ್ಪ ಲೈಕ್ ವೆಯ್ಟದು ಇತ್ತು, ನಾನು ಸ್ವಲ್ಪ ಕಮ್ಮಿದಲ್ಲೇ ತೊಗೊಳ್ಳೋಣ ಅಂತಲೇ ಹೋಗಿದ್ದಿದ್ದು, ಬಟ್ ನಂಗೆ ಅಷ್ಟೇ ಇದ್ರಲ್ಲಿ ಸಿಕ್ತು. ಬಟ್ ನಾನು ಇನ್ನೊಂದು ನೋಡಿದ್ಕೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇತ್ತು, ಲೈಕ್ 3 ಗ್ರಾಮ್ಸ್ ಹತ್ತತ್ರ ಡಿಫ್ರೆನ್ಸ್ ಇತ್ತು. ಸೊ ಯಾವ್ದು ತೊಗೊಳ್ಳಿ, ಅದು ತೊಗೊಳ್ಳ, ಇದು ತೊಗೊಳ್ಳ ಅಂತ ಕನ್ಫ್ಯೂಸ್ ಆಗಿದ್ದೆ. ಅದು ಸ್ವಲ್ಪ ಚಿಕ್ಕದಾಗಿ ಕಾಣಿಸ್ತಿತ್ತು, ಇದು ಸ್ವಲ್ಪ ನನಗೇನೋ ದೊಡ್ಡದು ನನ್ನ ಫೇಸ್ಗೆ ಅಂತ ಅನಿಸ್ತು. ಬಟ್ ತೊಗೊಳೋದು ಒಂದು ಸಲ ಚೆನ್ನಾಗಿರೋದು ತೊಗೊಳ್ಳೋಣ ಅಂತ ತೊಗೊಂಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ, ಚೆನ್ನಾಗಿದೆಯಾ ಅಥವಾ ನಾನು ಇನ್ನೊಂದು ಸೆಲೆಕ್ಟ್ ಮಾಡಿದ್ದು ಚೆನ್ನಾಗಿತ್ತಾ, ಆ ವಿಡಿಯೋ ಕ್ಲಿಪ್ಪಿಂಗ್ಸ್ನು ಹಾಕ್ತೀನಿ ನೋಡಿ. ಇದು 14 point change, around 15 grams ಇದೆ. ಇವತ್ತಿನ ರೇಟ್ 11,995. ಬಟ್ ಯಾಕೆ ಇಷ್ಟು ಕಮ್ಮಿ ಸಿಕ್ತು ನಮಗೆ, ಮನೆಗೆ ಹೋದ್ಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ ಏನಕ್ಕೆ ಅಂತ. ನಾನು ಇದೊಂದು ಓಲೆ ಇದೊಂದು ಓಲೆ ನೋಡಿದೆ. ಎಲ್ಲರೂ ಫೈನಲೈಸ್ ಮಾಡಿ ವಿಡಿಯೋ ಕಾಲ್, ಫೋಟೋಸ್ ಡೈರೆಕ್ಟ್ ಎಲ್ಲ ನೋಡಿ, ಸೊ ಇದಿರಲಿ ಅಂತ ಸೆಲೆಕ್ಟ್ ಮಾಡಿದ್ದೀವಿ. ಆ್ಯಂಡ್ ಇದು ನನ್ನ ಕಿವಿಗೆ ಸ್ವಲ್ಪ ಚಿಕ್ಕದಾಗಿ ಚೆನ್ನಾಗಿತ್ತು, ಬಟ್ ಇದು ದೊಡ್ಡದಾಗಿ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಲ್ಲ ಅಂದ್ಬಿಟ್ಟು ದೊಡ್ಡದೇ ತೊಗೋತಾ ಇದ್ದೀನಿ. ಇದು ಬಂದು ಜಸ್ಟ್ 12 ಗ್ರಾಮ್ಸ್ ಇದೆ, ಇದು ಬಂದು 15 ಗ್ರಾಮ್ಸ್ ಅರೌಂಡ್ ಇದೆ. ಸೊ ಇವಾಗ ಅವರು ಎಲ್ಲ ಲೆಕ್ಕ ಮಾಡ್ತಿದ್ದಾರೆ. ಲೆಕ್ಕ ಮಾಡಿದ್ಮೇಲೆ ಬಿಲ್ ಹಾಕ್ಸ್ಬೇಕು.
ಇಲ್ಲಿ ನಾವು 8 ಗ್ರಾಮ್ವರೆಗೂ ₹9,215 ಪೇ ಮಾಡಿದ್ದೀವಿ. ಆ್ಯಂಡ್ ಅದ್ರ ಮೇಲೆ ಏನು ಗ್ರಾಮ್ಸ್ ಎಕ್ಸ್ಟ್ರಾ ಇತ್ತು ಅದಕ್ಕೆ 11,995 ರುಪೀಸ್ನ ಪೇ ಮಾಡಿದ್ದೀವಿ. ಸೊ ಇಲ್ಲಿ ಮೇಕಿಂಗ್ ಚಾರ್ಜಸ್ ಕೂಡ ಫುಲ್ ಟೋಟಲ್ ಅಮೌಂಟ್ ಮೇಲೇ ಬೀಳುತ್ತೆ, ಅಂದರೆ 11,995ಗೆ ಬೀಳುತ್ತೆ.
ಏನ್ ಮಾಡ್ತಾ ಇದ್ದೀರಾ?
ಅವರು ಯಾವುದು ನಿಮ್ದು ಯೂಟ್ಯೂಬ್ ಚಾನಲ್ ಹೇಳಿ.
ನಾವು ವೀಡಿಯೋ ಮಾಡ್ಕೋತಿದ್ದಿದ್ದು ನೋಡಿ ಅವರು ಸ್ಟಾಫ್ ಇದ್ದವರು, ನಿಮ್ದು ಯಾವ್ದು ಯೂಟ್ಯೂಬ್ ಚಾನಲ್ ಹೇಳಿ ಅಂದರು. ನಾನು ಇಲ್ಲ, ನಮಗೇನು ಅಷ್ಟೊಂದು ಸಬ್ಸ್ಕ್ರೈಬರ್ಸ್ ಇಲ್ಲ, ನಾವು ಸುಮ್ಮನೆ ಮಾಡೋದು ಅಂತ ಅಂದರೆ, ಪರವಾಗಿಲ್ಲ ಹೇಳಿ ಅಂದರು.
ಇದ್ದೀರಾ ಅಂತ
ಮೂರು ಮೂರು ಪೇ ಮಾಡ್ಬೇಕು ನಿಂತಿದ್ದೀನಿ.
ರಿಚ್ ಕಿಡ್ ಮೂರು ಮೂರು.
Credit card.
ನಿಂದೇನಾ ಬಿಲ್ಲು?
ಹಾಂ.
10 ಗ್ರಾಮ್ಸ್ ಮೇಲೆ ಗೋಲ್ಡ್ ತೊಗೊಂಡ್ರೆ ಒಂದು ಗೋಲ್ಡ್ ಕಾಯಿನ್ ಫ್ರೀ. ಸೊ ನಾನು ಇಯರಿಂಗ್ಸ್ ಅಷ್ಟು ತೊಗೊಂಡಿದ್ದಕ್ಕೆ ಒಂದು ಗೋಲ್ಡ್ ಕಾಯಿನ್ ಕೊಡ್ತಾರೆ, 100 ml ಅಷ್ಟೇ. ಅಂದರೆ ವರ್ತ್ 1100, 200. ತೋರಿಸ್ತೀನಿ ಇದು ಎಂಥದ್ದು. ನಾವು 10 ಗ್ರಾಮ್ಸ್ ಅಬೌವ್ ಗೋಲ್ಡ್ ತೊಗೊಂಡಿದ್ದಕ್ಕೆ ಒಂದು ಗೋಲ್ಡ್ ಕಾಯಿನ್ ಫ್ರೀ ಕೊಟ್ಟಿದ್ದಾರೆ. ಇದು 100 ml ಅಷ್ಟೇ, but Deepavali bonus,
Deepavali gift.
Gift ಇವ್ರ ಕಡೆಯಿಂದ ಪ್ರಮೋಷನ್ ಮಾಡ್ತಾ ಇದೀನಿ ಫ್ರೀಯಾಗಿ. ಅವ್ರು 100 ರುಪೀಸ್ ಡಿಸ್ಕೌಂಟ್ ಕೊಟ್ಟಿಲ್ಲ.
ಇಲ್ಲಿ ಇಲ್ಲಿ.
ಆಗಲೇ ಸ್ಟಾರ್ಟಿಂಗಲ್ಲಿ ಹೇಳಿದಾಗೆ ಹೇಗೆ ನನಗೆ 1 ಗ್ರಾಮ್ಗೆ 9,028, sorry, it was 9,200 rupees ಹೇಗೆ ಬಂತು ಅಂತಂದರೆ, ನಾವು ಇದನ್ನು ರೀಗಲ್ ಜ್ಯುವೆಲ್ಸಲ್ಲಿ ನಾವು ಇದನ್ನು ಪರ್ಚೇಸ್ ಮಾಡಿದ್ದು ರೀಗಲ್ ಜ್ಯುವೆಲ್ಸಲ್ಲಿ. ಸೊ ಅಲ್ಲಿ 4 ಮಂತ್ಸ್ ಬ್ಯಾಕು ಏನು ಆಫರ್ ಇತ್ತು ಅಂತ ಅಂದರೆ, ನಾವು ಗೋಲ್ಡ್ನ ಲಾಕ್ ಮಾಡಿಡೋ ಅಂತ ಆಫರ್ ಇತ್ತು. ಅದು ಈಗಲೂ ನಡೀತಿದೆಯೋ ನನಗೆ ಗೊತ್ತಿಲ್ಲ ಅದು, ಬಟ್ ನಾವು ಅದು ಕೇಳೋದು ಮರ್ತೋದೆ. You can contact them, they have the customer service also. So ಅವ್ರ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಆವತ್ತಿನ ಗೋಲ್ಡ್ ಪ್ರೈಸ್ ಏನಿತ್ತು ಅಂದರೆ, ನಾವು ಆಲ್ಮೋಸ್ಟ್ 4 ಮಂತ್ಸ್ ಬ್ಯಾಕ್ ಅಂದರೆ it was July ಅನಿಸುತ್ತೆ. ಹಾಂ, ಜುಲೈ 21 ನಾವು ಹೋಗಿ ಅದನ್ನು 2000 ರುಪೀಸ್ಗೆ 8 ಗ್ರಾಮ್ಸ್ನ ಬುಕ್ ಮಾಡಿದ್ವಿ. ಅಂದರೆ ನಾನು ಒಂದು ಮಾಡಿದ್ದೆ, ನನ್ನ ಫ್ರೆಂಡ್ ಒಂದು ಮಾಡಿದ್ಲು. ಸೊ ನಾನೇನು ಮಾಡಿದೆ, ಆಗಲೇ ಅದನ್ನು ತೊಗೊಂಬಿಟ್ಟೆ. ಒಂದು 1 ವೀಕು 15 ಡೇಸ್ ಆ ಥರ ಇದ್ರಲ್ಲೇ ಒಂದು ಹೋಗಿ ನಾನೊಂದು ಚಿಕ್ಕ ಸ್ಟಡ್ ತೊಗೊಂಬಿಟ್ಟೆ. ಬಟ್ ನಾನು ತಪ್ಪು ಮಾಡಿದೆ ಅಂತ ಅನಿಸ್ತಿದೆ ನನಗೆ, because ಅದನ್ನು ನಾನು ಇವತ್ತವರೆಗೂ ಇಟ್ಕೊಂಡಿದ್ದಿದ್ದೆ 8 ಗ್ರಾಮ್ಸ್ವರೆಗೂ ತೊಗೊಂಬಿಟ್ಟು. ಬಟ್ ನಾನು ಅವಾಗ ಇನ್ನೊಂದ್ರ ಮೇಲೆ ಇನ್ವೆಸ್ಟ್ ಮಾಡ್ತಿದ್ದೆ. ಸೊ ನಾನು ಅವಾಗ ಒಂದು ಚಿಕ್ಕ ಸ್ಟಡ್ಡಿಲಿ ಸಾಕು ಅಂದ್ಬಿಟ್ಟು 2 ಗ್ರಾಮ್ಸ್ ಅಷ್ಟು ಸ್ಟಡ್ ತೊಗೊಂಡೆ. ಸೊ ಅವಾಗ ನಾವು ಬುಕ್ ಮಾಡಿದ್ದು 9,215 ರುಪೀಸ್ಗೆ. ಬಟ್ ನಾನು ತೊಗೊಳ್ಳೋ ದಿವಸ ಬಂದು it was 11,995 per gram. So ನಮಗೆ ಆಲ್ಮೋಸ್ಟ್ 25,000 ಮಿಕ್ತು. ಇದು ನನ್ನ ಫ್ರೆಂಡ್ ಇದ್ದಿದ್ದು, ಅವಳಂದು ನನಗೇನು ಬೇಡ, ನೀನೇ ತೊಗೊಳಂಗಿದ್ರೆ ತೊಗೋ ಅಂದ್ಲು. ವೆರಿ thanks ನಾಗು, because ನಾನು ತುಂಬ ಈ ಅವಳು ಹೇಳೋದಕ್ಕೂ ಮುಂಚೆಯಿಂದನೇ ಅನ್ಕೋತಿದ್ದೆ ನಾನೊಂದು ಈ 2025 ಡಿಸೆಂಬರ್ ಅಷ್ಟು ನಾನೊಂದು ಜುಮ್ಕಾ ತೊಗೋಬೇಕು ಅಂತ. I don't know ಯಾರೆಲ್ಲ ಮ್ಯಾನಿಫೆಸ್ಟೇಷನ್ ಅಥವಾ ಯೂನಿವರ್ಸಲ್ಲಿ ಬಿಲೀವ್ ಮಾಡ್ತೀರಾ, but I believe in universe. ನೋಡಿ ನನ್ನ ಇದು what you called visual board ಇದು. ಇದು ನಾನು ನಿಮಗೆ ಆಮೇಲೆ ಲೈಕ್ ಡಿಸೆಂಬರಲ್ಲಿ ತೋರಿಸ್ತೀನಿ ಅಥವಾ ಜಾನ್ ಸ್ಟಾರ್ಟಿಂಗಲ್ಲಿ ತೋರಿಸ್ತೀನಿ. ಅವಳು ಕೂಡ ನೀನೇ ತೊಗೊಳಂಗಿದ್ರೆ ತಗೋ, ನನಗೆ ಬೇಡ ಏನು ಅಂತ ಅಂದಾಗ ನನಗೊಂದು ಕಡೆ ಓ ಎಲ್ಲೋ ಇದು ಕ್ಲಿಕ್ ಆಗ್ತಿದೆ ಅಂದರೆ ಎಲ್ಲೋ ಒಂದು ಕಡೆ ಲೈಕ್ it's sign, okay ನೀನು ಅಂದ್ಕೊಂಡಿದ್ದು ಆಗ್ತಿದೆ ತಗೋ ಅಂತ. ಬಟ್ ನಂಬಿ ಬಿಡಿ, ನನ್ನ ಹತ್ರ 1 ರೂಪಾಯಿ ದುಡ್ಡಿರಲಿಲ್ಲ like to invest on that. ಈಗಲೂ ನಾನು ತೊಗೊಂಡಿದ್ದಿದ್ದು ಯಾವುದೂ ಅದ್ರ ಮೇಲೆ ನಾನು ದುಡ್ಡು ಹಾಕಿದ್ದೀನಿ ಅಂತ ತೊಗೊಂಡಿಲ್ಲ. ನನ್ಗೆ ಯಾವ್ದು ನೆಕ್ಸ್ಟ್ ಬರಬೇಕು ಆ ದುಡ್ಡುಗಳಲ್ಲೇ ಆಲ್ರೆಡಿ ನಾನು ಇದನ್ನು ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದೆಲ್ಲ ಲೈಕ್ ಕ್ರೆಡಿಟ್ ಕಾರ್ಡ್ ಸ್ವೈಪ್ ಮಾಡಿದ್ದೀನಿ, ನೀವು ವೀಡಿಯೋದಲ್ಲಿ ನೋಡಿರೋ ಹಾಗೇ ಕ್ರೆಡಿಟ್ ಕಾರ್ಡ್ ಸ್ವೈಪ್ ಮಾಡಿರೋದೆ. ಸೊ ನಾನು ಒಂದು ಏನು ಸಜೆಷನ್ ಕೊಡ್ತೀನಿ ನಿಮಗೆ ಅಂದರೆ, ಇನ್ವೆಸ್ಟ್ ಆನ್ ಗೋಲ್ಡ್. Because ನೀವೇ ನೋಡ್ಬೋದು, ಲಾಸ್ಟ್ 4 ಮಂತ್ಸ್ಗೂ ಇವಾಗಿರೋ 4 ಮಂತ್ಸ್ಗೂ ಆಲ್ಮೋಸ್ಟ್ 3,000 ರುಪೀಸ್ ಡಿಫ್ರೆನ್ಸ್ ಇದೆ. ಇನ್ವೆಸ್ಟ್ ಮಾಡಿ. ಈಗಲೂ ಅದು ನಿಮ್ಗೆ ಅಲ್ಲಿ ರೀಗಲ್ಸಲ್ಲಿ ಇರ್ಬೋದೇನೋ ಗೊತ್ತಿಲ್ಲ ನನಗೆ, ಇವತ್ತಿನ ಪೀರಿಯಡಿಗೆ ಲಾಕ್ ಮಾಡ್ಬೋದು ಅಂತ. ಲೈಕ್ ಅಲ್ಲಿ ಹೆಂಗೆ ಅಂದರೆ 2,000 ರುಪೀಸ್ಗೆ ನೀವು 8 ಗ್ರಾಮ್ಸ್, 4,000 ರುಪೀಸ್ಗೆ 16 ಗ್ರಾಮ್ಸ್ ಆ ಥರ ನೀವು ಲಾಕ್ ಮಾಡ್ಕೋಬೋದು. ಸೊ ನನ್ನ ಫ್ರೆಂಡ್ ಹೇಳ್ದಾಗ ಸರಿ ಅಂತ ಅಂದ್ಬಿಟ್ಟು ನಾನು ಹೋಗಿ ಲೈಕ್ ಮೊನ್ನೆ ಹೋಗಿ ನಾನು ಇದನ್ನು ತೊಗೊಂಡೆ. ಆ್ಯಂಡ್ ಅಲ್ಲೇನು ಆಫರ್ ನಡೀತಿತ್ತು ಅಂತ ಅಂದರೆ 50% off on making charges ನಡೀತಿತ್ತು. ಅದು ಒಂದು ಲಕ್ ನನಗೆ. ಇಲ್ಲ ಅಂದಿದ್ರೆ 28% ಆಫ್ ಮೇಕಿಂಗ್ ಚಾರ್ಜಸ್ಸೇ ಕೊಡಬೇಕಿತ್ತು. ಇವಾಗ ದೀಪಾವಳಿ ಆಗಿರೋದ್ರಿಂದ ಅದು ನನಗೆ 50% ಆಫರಲ್ಲಿ ಸಿಕ್ತು. ಆ್ಯಂಡ್ it was like 14% ಅಷ್ಟೇ. ಆ್ಯಂಡ್ ಅಲ್ಲಿ ಇನ್ನೂ ಒಂದು ಏನು ಆಫರು ಅಂತ ಅಂದರೆ, ಗೋಲ್ಡ್ ಅಂದರೆ ಅಬೌವ್ 10 ಗ್ರಾಮ್ಸ್ ಏನಾದ್ರು ಪರ್ಚೇಸ್ ಮಾಡಿದ್ರೆ ಅವರು ಇದು ನಮಗೊಂದು 100 mlದು ಗೋಲ್ಡ್ ಕೊಡ್ತಿದ್ದಾರೆ. ಆ್ಯಂಡ್ ಇದು ನಮಗೆ 1,200 ರುಪೀಸ್ ವರ್ತೆ ಆಗುತ್ತೆ. ಸೊ ಬೆಸ್ಟ್ ಅಲ್ಲ, ಲೈಕ್ <laughs> ದೀಪಾವಳಿ ಹಬ್ಬದ ದಿವಸ ಒಳ್ಳೇದೇ ಆಯಿತು ಅಂತ ತಗೊಂಡೆ. ಸೊ ಇಷ್ಟೇ. ಈಗ ನನ್ನ ಓಲೆ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ನನಗೆ ಇಷ್ಟ ಆಯಿತು, ಸೊ ತೊಗೊಂಡಿದ್ದೀನಿ. ಓಕೆ, ಆ್ಯಂಡ್ ಇನ್ನೊಂದು ಏನು ಅಂತ ಅಂದರೆ, ಇಲ್ಲಿ ಮೇಕಿಂಗ್ ಬಂದು ಏನಿರುತ್ತೆ ಅಂದರೆ ಅವತ್ತಿನ ರೇಟಿಗಿರಲ್ಲ. ಅಂದರೆ ನಾವು ಬುಕ್ ಮಾಡಿದ್ದು ಗೋಲ್ಡ್ ಪ್ರೈಸ್ಗೆ ಅಷ್ಟೇ. ಬಟ್ ಮೇಕಿಂಗ್ ಚಾರ್ಜಸ್ ಬಂದು ಲೈಕ್ ಅವತ್ತೇನು ತೊಗೋತಿದ್ವು ನಾವು ಆ ಡೇ ಮೇಲೇ ಅವರು ಮೇಕಿಂಗ್ ಚಾರ್ಜಸ್ ಫುಲ್ ಟೋಟಲ್ ಗ್ರಾಮ್ಸಿಗೆ ತೊಗೋತಾರೆ. ಆ್ಯಂಡ್ ಇದು ಬಂದು ಅರೌಂಡು 15 ಗ್ರಾಮ್ಸ್ ಇದೆ, ಬಟ್ ಸಮ್ವೇರ್ ಅರೌಂಡ್ 14.8 ಆರ್ 9 ಬರುತ್ತೆ ಇದು, ಅಷ್ಟು ಗ್ರಾಮ್ಸ್ ಇದೆ ಇದು. ಸೊ ಫುಲ್ 14 ಇದು 15 ಗ್ರಾಮ್ಸ್ಗೆ ಹತ್ತತ್ರಕ್ಕೂ ಅವರು ಅವತ್ತಿನ ರೇಟ್ ಲೈಕ್ 11,995 ಏನು ರೇಟ್ ಇತ್ತು ಅದ್ರ ಮೇಲೇ ಅವರು ಮೇಕಿಂಗ್ ಚಾರ್ಜ್ನ ಹಾಕಿ ಅದ್ರ ಮೇಲೆ 3% GSTನ ಹಾಕ್ತಾರೆ. ಸೊ ನಾನೆಲ್ಲೋ ಒಂದು ಕಡೆ ನನ್ನ ಫ್ರೆಂಡಿಂದ thank you Nagamma, <laughs> her name is Nagaratna. Mostly ನನ್ನ ವೀಡಿಯೋದಲ್ಲಿ ಎಲ್ಲೂ ಇನ್ನೂ ಅವಳು ಕಾಣಿಸ್ಕೊಂಡಿಲ್ಲ, ಈ ವಿಡಿಯೋದಲ್ಲಿ ಕಾಣಿಸ್ಕೊಂಡಿಲ್ಲ, ಬರೀ ವಾಯ್ಸ್ ಕೊಟ್ಟಿದ್ದಾಳೆ ಅವಳು. ಸೊ ಅವಳನ್ನ ತೋರಿಸ್ತೀನಿ ಆದಷ್ಟು ಬೇಗನೆ.
ಅವಳಿಂದಾನೇ ನಾನು ಇದನ್ನು ತೊಗೊಳಕ್ಕೆ ಚಾನ್ಸ್ ಆಗಿದ್ದು. ಇಲ್ಲಾಂದರೆ ನಾನು ಏನು ಮಾಡಿದ್ದೆ, ಏನು ಅಂದ್ಕೊಂಡಿದ್ದೆ, ನೆಕ್ಸ್ಟ್ ಏಪ್ರಿಲ್ಗೆ ನಂಗೆ ಸ್ವಲ್ಪ ಅಮೌಂಟ್ಸ್ ಬರುತ್ತೆ, ಅದರಲ್ಲಿ ಲೈಕ್ ಕೂಡಿಕ್ಕಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದು. ಮೇ ಬಿ ನಾನು ಆವಾಗ ತೊಗೊಳಕ್ಕೆ ಹೋದಾಗ maybe 15,000 rupees per gram ಆಗ್ಬೋದಿತ್ತೇನೋ. But ದೇವರಿದ್ದಾರೆ, universe, I believe in universe, I believe in God. ಅದೇನೇ ಆಗಿರ್ಬೋದು, ಅದೊಂದು ಪವರ ಎನರ್ಜಿನ ನಂಗೆ ಗೊತ್ತಿಲ್ಲ. ಆ್ಯಂಡ್ ಬಂಡಿ ಮಾಕಾಳಮ್ಮ ದೇವಸ್ಥಾನದಲ್ಲೂ ಇವತ್ತು ನನಗೆ ಅದೇ ಆಗಿದ್ದಿದ್ದು. ನಂಬ್ತಿರೋ ಇಲ್ವೋ, ಆ ಕ್ಯೂ ಹೆಂಗಿತ್ತು ಅಂತಂದರೆ ಹಂಗಿತ್ತು ಕ್ಯೂ. ಅದು ನೋಡಿದ್ರೆ ಎಷ್ಟು ಬೇಗ 30 100 ರುಪೀಸ್ ಕ್ಯೂ ಅಲ್ಲಂತೂ ನಾನು ನಾರ್ಮಲ್ ಡೇಸಲ್ಲಿ ಹೋದಾಗಲೂ ತುಂಬ ಜನ, ಗೇಟ್ ಎಂಟ್ರಲ್ಲೇ ಜನ ಇರೋರು. ನಾನು ಡೈರೆಕ್ಟ್ ಗರ್ಭಗುಡಿ ದೇವ್ರ ಬಾಗ್ಲ ಹತ್ರವರೆಗೂ ಜನ ಇರಲಿಲ್ಲ ಇವತ್ತು. ಅಷ್ಟೇ ಗೈಸ್, ಏನಿಲ್ಲ. Thank you for watching, thank you so much. Subscribe ಮಾಡಿ, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ನನಗೂ ಸ್ವಲ್ಪ ಎಂಕರೇಜ್ ಮಾಡಿ. ಸೊ ನಿಮ್ಮ ಎಂಕರೇಜ್ಮೆಂಟ್ ನನ್ನ ಮೇಲಿದ್ದರೆ ನನಗೂ ಒಂದು ಸ್ವಲ್ಪ ಒಂಥರ ಹುಮ್ಮಸ್ ಬರುತ್ತೆ, ಈ ವಿಡಿಯೋ ಮಾಡೋಣ, ವಿಡಿಯೋ ಮಾಡೋಣ, ವಿಡಿಯೋ ಮಾಡೋಣ ಅಂತ. ಸೊ ಅಷ್ಟೇ, thank you.